ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮನೆಯಲ್ಲಿ ಹೇಗೆ ಸುಲಭವಾಗಿ soap ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ನೈಸರ್ಗಿಕವಾಗಿ ಇಲ್ಲಿ ಎರಡು ರೀತಿ soap ಮಾಡ್ಕೊಳ್ಳೋಣ ನಾವೀಗ ನೋಡ್ಕೊಳ್ಳೋಣ. ಒಂದು ಟೊಮೆಟೊ ಸೋಪು ಮತ್ತು ಒಂದು ಬೀಟ್ರೋಟ್ ಸೋಪ್ನ ಮಾಡ್ಕೊಳ್ಳೋಣ. ಈಗ ನೋಡ್ಕೊಳ್ಳೋಣ ಹೇಗೆ ಒಂದೊಂದಾಗಿ ಮಾಡ್ಕೊಳ್ಳೋದು ಅಂತ. ಮೊದಲನೇದಾಗಿ ನಾನಿಲ್ಲಿ ಟೊಮೆಟೊ soap ಮಾಡ್ಕೊಳ್ಳೋದನ್ನ ನೋಡ್ಕೊಳ್ತಾ ಇದ್ದೀನಿ. ಒಂದು ಟೊಮೆಟೊನ ತಗೊಂಡು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಇದನ್ನು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಪೇಸ್ಟ್ ಮಾಡ್ಕೊಂಡಿದ ನಂತರ ಇದನ್ನು ಸೋದಿಸ್ಕೊಳ್ಳೋಣ. ಮತ್ತು ಇದರಲ್ಲಿರೋ ನೀರಿನ ಅಂಶ ಎಲ್ಲ ತೆಗೆದುಕೊಳ್ಳೋಣ. ಟೊಮೆಟೊ ಹಾಕ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ನಲ್ಲಿರೋ ಕಪ್ಪು ಕಲೆಗಳು ಅಥವಾ ಟ್ಯಾನ್ ಏನಾದರೂ ಆಗಿದ್ದರೆ ಅದು ರಿಮೂವ್ ಆಗುತ್ತೆ. ನೀಟಾಗಿ ಇದನ್ನು ಸೋದಿಸ್ಕೊಳ್ಳೋಣ. ನಾವು ಮನೆಯಲ್ಲಿ ಯಾವಾಗಲೂ ಸ್ಕ್ರಬ್ ಮಾಡ್ಕೊಳ್ಳೋದು ಅಥವಾ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದು ಆ ರೀತಿ ಮಾಡ್ಕೊಳ್ಳಲ್ಲ. ಇದೇ ರೀತಿ ಸೋಪಲ್ಲಿ ನಾವು ಟೊಮೆಟೊನ ಮಿಕ್ಸ್ ಮಾಡಿಕೊಂಡು ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದಂತ ಹೇಳ್ಬೋದು. ಇದು ನೀಟಾಗಿ ಇದನ್ನು ಫಿಲ್ಟರ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾವು 1 ಟೇಬಲ್ ಸ್ಪೂನ್ ಆಗೋಷ್ಟು ಕೊಬ್ಬರಿ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ, ಸ್ಕಿನ್ ಡ್ರೈ ಆಗಬಾರ್ದು ಅಂತ. ಹಾಗೆ ಗ್ಲಿಸರಿನ್ ಒಂದು 3ರಿಂದ 4 ಡ್ರಾಪ್ಸ್ನ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ವಿಟಮಿನ್ ಸಿ ಕ್ಯಾಪ್ಸೂಲ್ಸ್ನ ಒಂದು 2ನ ಸೇರಿಸ್ಕೊಳ್ಳೋಣ ಕಟ್ ಮಾಡಿದ್ರಲ್ಲಿ. ನಾನು ಆಗಲೇ ಹೇಳ್ದಾಗೆ ಟೊಮೆಟೊ ಮತ್ತು ವಿಟಮಿನ್ ಸಿ ಕ್ಯಾಪ್ಸೂಲ್ಸ್ ಮತ್ತು ಗ್ಲಿಸರಿನ್ ಇದೆಲ್ಲ ಸೇರಿಸ್ಕೊಂಡು ನಾವು ಹಾಕ್ಕೊಳ್ಳೋದ್ರಿಂದ ಮುಖದಲ್ಲಿರೋ ಕಲೆ ಕಡಿಮೆ ಆಗುತ್ತೆ, ಟ್ಯಾನ್ ರಿಮೂವ್ ಆಗುತ್ತೆ ಅಂತ. ಒಂದು ವೇಳೆ ನಾವು soap ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಈ ರೀತಿ ಮಿಕ್ಸರ್ ರೆಡಿ ಮಾಡಿಕೊಂಡು ಇದಕ್ಕೆ 1 ಟೇಬಲ್ ಸ್ಪೂನ್ ಕಡಲೆ ಹಿಟ್ಟನ್ನು ಸೇರಿಸ್ಕೊಂಡು ಮುಖಕ್ಕೆ ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೋಬಹುದು. ಆಗ ನಾವು ವಾರಕ್ಕೊಂದ್ಸರಿ ಆದರೂ ಈ ರೀತಿ ಮಾಡಿಕೊಂಡು ಮುಖಕ್ಕೆ ಹಾಕ್ಕೊಂಡ್ರೆ ಒಳ್ಳೆಯದು. ಇಲ್ಲಿ ನಾನು ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ soap ಮಾಡ್ಕೊತಾ ಇದ್ದೀನಿ. ನೀರು ಚೆನ್ನಾಗಿ ಬಾಯ್ಲ್ ಆದಮೇಲೆ ಅದರಲ್ಲಿ ಇನ್ನೊಂದು ಪಾತ್ರೆ ಇಟ್ಕೊಂಡು ನಾನಿಲ್ಲಿ soap ಬೇಸ್ನ ಸೇರಿಸ್ಕೊತಾ ಇದ್ದೀನಿ. ಇದನ್ನು ನಾನು ಅಮೆಜಾನ್ನಲ್ಲಿ ತರಿಸ್ಕೊಂಡಿದ್ದು. ಒಂದು 60 ಗ್ರಾಮ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಒಂದು soap ಮಾಡೋಕ್ಕಾಗುತ್ತೆ ಅಷ್ಟೇ ಪ್ರಮಾಣದಲ್ಲಿ ನಾನು ಮಾಡ್ಕೊತಾ ಇದ್ದೀನಿ. ನೀಟಾಗಿ ಮೆಲ್ಟ್ ಆದ ನಂತರ ನಾವು ಮಾಡಿಟ್ಕೊಂಡಿರೋ ಟೊಮೆಟೊ ಪ್ಯೂರಿನ ಸೇರಿಸ್ಕೊಳ್ಳೋಣ. ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಟೊಮೆಟೊ ಪೇಸ್ಟ್ ಹಾಕಿದ ಮೇಲೆ ಜಾಸ್ತಿ ಏನು ಕಾಯಿಸೋ ಅವಶ್ಯಕತೆ ಇರಲ್ಲ, ನೀಟಾಗಿ ಮೆಲ್ಟ್ ಆದರೆ ಸಾಕು. ಇಲ್ಲಿ ಸಿಲಿಕಾನ್ ಮೋಲ್ಡ್ ಇಲ್ಲ ಅನ್ನೋರು ಈ ರೀತಿ ಮನೆಯಲ್ಲೇ ಇರೋ ಪ್ಲಾಸ್ಟಿಕ್ ಬಾಕ್ಸ್ಗೆ ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಿಬಿಟ್ಟು ಇದಕ್ಕೆ ನಾವು ಸೇರಿಸ್ಕೊಳ್ಳೋಣ. ಇದನ್ನು ಒಂದು 4ರಿಂದ 5 ಅವರ್ ಸೈಡಲ್ಲಿ ಎತ್ತಿಟ್ಕೊಂಡ್ರೆ ಅದು ನೀಟಾಗಿ ಸೆಟ್ ಆಗುತ್ತೆ. ಈಗ ಬೀಟ್ರೂಟ್ soap ಹೇಗೆ ಮಾಡ್ಕೊಳ್ಳೋದಂತ ನೋಡ್ಕೊಳ್ಳೋಣ. ಇಲ್ಲಿ ನಾನು ಆಲ್ಪ್ಸ್ ಗುಡ್ನೆಸ್ ಅವ್ರದ್ದು ಬೀಟ್ರೂಟ್ ಪೌಡರ್ನ ತೊಗೊಂಡಿದ್ದೀನಿ. ಇದು ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗೋಷ್ಟು ಪೌಡರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಪೌಡರ್ ಬೇಡ ಅಂದರೆ ಬೀಟ್ರೂಟ್ನೇ ನೀಟಾಗಿ ಕಟ್ ಮಾಡಿ ಅದ್ರ ರಸ ತೆಗೆದು ಸೇರಿಸ್ಕೋಬಹುದು. ಅದಕ್ಕೆ ಆಲ್ಪ್ಸ್ ಗುಡ್ನೆಸ್ ಅವ್ರದ್ದೇ ನಾನು ಎಸೆನ್ಷಿಯಲ್ ಆಯಿಲು 2 ಡ್ರಾಪ್ಸ್ ಸೇರಿಸ್ಕೊಂಡಿದ್ದೀನಿ. ಗ್ಲಿಸರಿನ್ ಒಂದು 2ರಿಂದ 3 ಡ್ರಾಪ್ ಸೇರಿಸ್ಕೊಳ್ಳೋಣ. ಹಾಗೆ ಇದಕ್ಕೆ ವಿಟಮಿನ್ ಸಿನ ಸೇರಿಸ್ಕೊಳ್ತಾ ಇದ್ದೀನಿ. ವಿಟಮಿನ್ ಸಿ ಜೆಲ್ ಇಲ್ಲ ಅಂದರೆ ಕ್ಯಾಪ್ಸೂಲ್ಸ್ನೇ ಸೇರಿಸ್ಕೋಬಹುದು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ಹಾಲು ಸೇರಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಅದರಲ್ಲೂ ಹಸಿ ಹಾಲು ಸೇರಿಸ್ಕೋಬೇಕು, ಕಾಯಿಸಿರೋ ಹಾಲು ಅವಶ್ಯಕತೆ ಇರಲ್ಲ. ಹಾಕ್ಬಿಟ್ಟು ನೀಟಾಗಿ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಕನ್ಸಿಸ್ಟೆನ್ಸಿ ಬಂದ ನಂತರ ಡಬಲ್ ಬಾಯ್ಲಿಂಗ್ ಮೆಥಡಲ್ಲೇ ಮತ್ತೆ soap ಬೇಸ್ನ ಸೇರಿಸ್ಕೊಂಡು soap ಚೆನ್ನಾಗಿ ಮೆಲ್ಟ್ ಆದ ನಂತರ ನಾವು ಮಿಕ್ಸ್ ಮಾಡ್ಕೊಂಡಿರೋಂಥ ಬೀಟ್ರೋಟ್ನ ಸೇರಿಸ್ಕೊಳ್ಳೋಣ. ಬೀಟ್ರೋಟ್ ಪೌಡರ್ಗಿಂತ ನಾವು ಮನೆಯಲ್ಲೇ ಬೀಟ್ರೋಟ್ನ ತುರಿದ್ಬಿಟ್ಟು ಅದ್ರಲ್ಲಿ ರಸ ತೆಗೆದು ಸೇರಿಸ್ಕೊಂಡ್ರೆ ತುಂಬಾ ಒಳ್ಳೆಯದು.
ಇದಕ್ಕೂ ಸ್ಕಿನ್ ಡ್ರೈ ಆಗಬಾರ್ದು ಅಂತ ಕೊಬ್ಬರಿ ಎಣ್ಣೆ 1 ಟೇಬಲ್ ಸ್ಪೂನ್ ಸೇರಿಸ್ಕೊಂಡ್ರೆ ಒಳ್ಳೆಯದು. ಮತ್ತು ಜಾಸ್ತಿ ಡ್ರೈ ಆಗಬಾರ್ದು ಅಂತ 1 ಟೇಬಲ್ ಸ್ಪೂನ್ ಕೊಬ್ಬರಿ ಎಣ್ಣೆ ಸೇರಿಸ್ಕೊಳ್ಳೋಣ. ಬಟ್ ನಾನಿಲ್ಲಿ ಸೇರಿಸ್ಕೊಂಡಿಲ್ಲ. ನಂದು ಆಯಿಲಿ ಸ್ಕಿನ್ ಆಗಿರೋದ್ರಿಂದ ನಾನು ಕೊಬ್ಬರಿ ಎಣ್ಣೆನ ಸೇರಿಸ್ಕೊಂಡಿಲ್ಲ. ಇದನ್ನು ನಾನು ಈ ಸಿಲಿಕಾನ್ ಮೋಲ್ಡ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸಿಲಿಕಾನ್ ಮೋಲ್ಡ್ ಇಲ್ಲ ಅಂದರೆ ಮನೇಲಿರೋ ಯಾವುದಾದ್ರೂ ಬಾಕ್ಸ್ಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಸ್ಪ್ರೆಡ್ ಮಾಡಿ ಅದಕ್ಕೆ ಸೇರಿಸ್ಕೊಂಡು ಒಂದು 4ರಿಂದ 5 ಅವರ್ ಬಿಟ್ಟರೆ, ಫ್ರಿಜ್ಜಲ್ಲೂ ಇಡೋ ಅವಶ್ಯಕತೆ ಇಲ್ಲ, ಹೊರಗಡೆನೇ ಇಟ್ಟರೆ ಅದು ನೀಟಾಗಿ ಸೆಟ್ ಆಗುತ್ತೆ. ನಾವು ಸೋಪ್ ಬೇಸ್ ಹಾಕಿರೋದ್ರಿಂದ ನೀಟಾಗಿ ಸೆಟ್ ಆಗುತ್ತೆ ಇದು. ಈಗ ರೆಡಿ ಆಗಿದೆ. ಇದು 4ರಿಂದ 5 ಅವರ್ ಆಗಿದೆ. ನೀಟಾಗಿ ಈ ರೀತಿ ಓಪನ್ ಮಾಡಿದರೆ ಅದು ನೀಟಾಗಿ ಸೆಟ್ ಆಗಿರುತ್ತೆ. ಟೊಮೆಟೊ ಸೋಪ್ ಅಂತೂ ತುಂಬಾ ಸ್ಕಿನ್ಗೆ ಒಳ್ಳೇದಂತಲೇ ಹೇಳ್ಬಹುದು. ಬೀಟ್ರೋಟ್ ಸೋಪ್ನ ಸೇರಿಸ್ಕೊಂಡಿದ್ರೆ ಮುಖದಲ್ಲಿ ಸ್ವಲ್ಪ ಪಿಂಕಿ ಶೈನಿಶ್ ಬರುತ್ತೆ ಅಂತ ಬೀಟ್ರೋಟ್ ಸೋಪ್ನ ಯೂಸ್ ಮಾಡ್ಕೊಳ್ಳೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching.